ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಅಂಜುಮನ್ ಇಸ್ಲಾಂ ಕಮಿಟಿ ವತಿಯಿಂದ ಪಟ್ಟಣದ ಹಜರತ್ ಚಮನ್ ಶಾ ವಲಿ ದರ್ಗಾದಲ್ಲಿ ಈದ್ ಮಿಲಾದ್ ಹಬ್ಬದ ಪೂರ್ವಭಾವಿ ಸಭೆಯನ್ನ ಆಯೋಜಿಸಲಾಗಿತ್ತು. ಸೆಪ್ಟೆಂಬರ್ ಆರಕ್ಕೆ ಗಣೇಶ ವಿಸರ್ಜನೆ ಹಿನ್ನೆಲೆ ಸೆಪ್ಟೆಂಬರ್ ಐದರಂದು ನಡೆಯಬೇಕಿದ್ದ ಈದ್ ಮಿಲಾದ್ ಮೆರವಣಿಗೆಯು ಸೆಪ್ಟೆಂಬರ್ ಎಂಟಕ್ಕೆ ಹಮ್ಮಿಕೊಳ್ಳುವುದಾಗಿ ಸಮಾಜದ ಮುಖಂಡರೆಲ್ಲರೂ ಒಮ್ಮತದಿಂದ ನಿರ್ಧರಿಸಿ ಮೆರವಣಿಗೆ ಮುಂದೂಡಿಕೆ ಮಾಡಲಾಗಿದೆ ಎಂದು ಅಂಜುಮನ್ ಎ ಇಸ್ಲಾಂ ಕಮಿಟಿ ಅಧ್ಯಕ್ಷ ಶಬ್ಬೀರ್ ಅಹ್ಮದ್ ಖಾಜಿ ತಿಳಿಸಿದರು. ಅಂಜುಮನ್ ಇಸ್ಲಾಂ ಕಮಿಟಿ ನಿರ್ದೇಶಕ ಶಫಿ ಬೆನ್ನಿಯವರು ಮಾತನಾಡಿ, ಸೆಪ್ಟೆಂಬರ್ ಐದಕ್ಕೆ ಮನೆಗಳಲ್ಲಿ ಸರಳವಾಗಿ ಈದ್ ಮಿಲಾದ್ ಹಬ್ಬವನ್ನು ಆಚರಿಸಬೇಕು. ಸೆಪ್ಟೆಂಬರ್ ಎಂಟರಂದು ಅದ್ದೂರಿಯಾಗಿ ಮೆರವಣಿಗೆ ಮುಖಾಂತರ ಹಬ್ಬವನ್ನು ಆಚರಿಸಲಾಗುವುದು. ಸೆಪ್ಟೆಂಬರ್ ಆರಕ್ಕೆ ಗಣೇಶ ವಿಸರ್ಜನೆ ಹಿನ್ನೆಲೆ ಸೆಪ್ಟೆಂಬರ್ ಐದಕ್ಕೆ ನಡೆಯಬೇಕಿದ್ದ ಈದ್ ಮಿಲಾದ್ ಹಬ್ಬದ ಮೆರವಣಿಗೆಯನ್ನು ಸೆಪ್ಟೆಂಬರ್ ಎಂಟಕ್ಕೆ ಮುಂದೂಡಲಾಗಿದೆ. ಈದ್ ಮಿಲಾದ್ ಹಬ್ಬದ ಮೆರವಣಿಗೆಯು ಪಟ್ಟಣದ ಜಾಮಿಯಾ ಮಸೀದಿಯಿಂದ ಬೆಳಗ್ಗೆ ಒಂಬತ್ತು ಗಂ ಮೂವತ್ತಕ್ಕೆ ಪ್ರಾರಂಭವಾಗಿ ಮೆರವಣಿಗೆಯು ಶುರುವಾಗಲಿದೆ ಎಂದರು. ಈ ಸಂದರ್ಭದಲ್ಲಿ ಅಂಜುಮನ್ ಕಮಿಟಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತು ರಾಮದುರ್ಗದ ಎಲ್ಲ ಜಮಾತಿನ ಗುರು ಹಿರಿಯರು ಉಪಸ್ಥಿತರಿದ್ದರು. ವರದಿ ಅಫ್ತಾಬ್ ಸರ್ಮುಲ್ಲಾ.
ಹಜರತ್ ಚಮನ್ ಶಾವಲಿ ದರ್ಗಾದಲ್ಲಿ ಸಭೆಯನ್ನು ಮಾಡಿ ಯಾವತ್ತು ನಮ್ಮ ಈದ್ ಮಿಲಾದ್ ಜುಲೂಸನ್ನು ಮಾಡಬೇಕು. ಆಮೇಲೆ ಈ ಸಾರಿ ಭಾಳ ವಿಶೇಷವಾಗಿದೆ. ಯಾಕಂತಂದರೆ ಹದಿನೈದು ನೂರನೆಯ ಜಶ್ನೆ ಈದ್ ಮಿಲಾದುನ್ ನಬಿ ಹಬ್ಬ ಇದು. ಆದ ಕಾರಣ ಬಹಳ ಒಂದು ಉತ್ಸಾಹದಿಂದ ಎಲ್ಲರೂ ಈ ಕಾರ್ಯಕ್ರಮವನ್ನು ಮಾಡಲು ಕಾಯ್ತಾ ಇದ್ದಾರೆ. ಯಾವ ರೀತಿ ಎಲ್ಲ ಹಿರಿಯರು, ಗುರು ಹಿರಿಯರು ಇದಕ್ಕೆ ಒಂದು ಸಂದೇಶವನ್ನು ಕೊಡ್ತಾರೆ, ನಾವು ಯಾವ ರೀತಿ ಆಚರಣೆ ಮಾಡ್ಬೇಕಂತ ತಿಳ್ಕೊಂಡು ಇಲ್ಲಿ ಸೇರ್ತಕ್ಕಂಥ ಎಲ್ಲ ಗುರು ಹಿರಿಯರು, ಜಮಾತಿನ ಗುರು ಹಿರಿಯರು, ಅಂಜುಮನ್ದವರು ಈ ಹದಿನೈದು ನೂರನೆಯ ಜಶ್ನೆ ಇದೆ ಮಿಲಾದುನ್ ನಬಿ ಹಬ್ಬ ಆಚರಣೆಯನ್ನು ಶಾಂತಿಯುತವಾಗಿ ಮಾಡೋದು. ಯಾಕಂತಂದರೆ ನಮ್ಮ ಹುಜೂರವರ ಸಂದೇಶನೇ ಶಾಂತಿಯ ಸಂದೇಶ. ಎಲ್ಲಿ ಶಾಂತಿ ಇರ್ತದೆ ಅಲ್ಲಿ ಇಸ್ಲಾಂ ಇರ್ತದೆ ಅಂತ ತಿಳ್ಕೊಂಡು ತೀರ್ಮಾನವನ್ನು ಮಾಡಿ ಪ್ರತಿ ವರ್ಷ ಪ್ರತಿ ರಾಮದುರ್ಗ ಶಹರದ ಯಾವ ಓಣಿಯಲ್ಲಿ ಹೋಗಿ ಬರ್ತದೆ ಅದೇ ಪ್ರಕಾರ ಮಾಡಿ ಕೊನೆಗೆ ಹನ್ನೆರಡುವರೆಗೆ ಅಂದರೆ ಎಂಟನೇ ತಾರೀಕು ಸೋಮವಾರ ಎಂಟು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಒಂಬತ್ತುವರೆಗೆ ಜಾಮಿಯಾ ಮಸೀದಿಯಿಂದ ಪ್ರಾರಂಭವಾಗಿ ಪುನಃ ಜಾಮಿಯಾ ಮಸೀದಿಗೆ ಅದು ಮುಕ್ತಾಯ ಆಗ್ತೈತಿ. ಅಲ್ಲಿ ಶಾಂತಿ ಸಭೆಯಲ್ಲೂ ಕೂಡ ಮಾತು ಕೊಟ್ಟು ಬಂದಿದ್ದರು ನಮ್ಮ ಅಧ್ಯಕ್ಷರು. ಆ ಪ್ರಕಾರ ಇವತ್ತು ಎಲ್ಲ ಜಮಾತ್ನವರಿಗೆ ವಿಷಯವನ್ನು ತಿಳಿಸಿದಾಗ ಎಲ್ಲರೂ ಕೂಡ ಸಂತೋಷದಿಂದ ಒಪ್ಪಿಕೊಂಡು, ಈಗ ಶಹರದವರು ಮಾತ್ರ ಈ ಸಭೆಯನ್ನು ಮಾಡಿದ್ದಾರೆ. ಈಗ ಹಳ್ಳಿಯಲ್ಲಿಯೂ ಕೂಡ ಈ ಸಭೆಯ ಆ, ಸಂದೇಶವನ್ನು ಮುಟ್ಟಿಸಲಿಕ್ಕೆ ಜವಾಬ್ದಾರಿಯನ್ನು.
ಇವತ್ತು ನಮ್ಮ ಅಂಜುಮನ್ ವತಿಯಿಂದ ಈದ್ ಮಿಲಾದ್ ಆಚರಣೆ ಬಗ್ಗೆ ಎಲ್ಲ ಜಮಾತ್ದವರಿಗೆ ಕರೆಸಿ ಭಾಳ ಸಂತೋಷದಿಂದ ಎಲ್ಲ ಚರ್ಚೆ ಮಾಡಿ, ಐದನೇ ತಾರೀಕಿಗೆ ನಮ್ಮ ಜುಲುಸಿದ್ದ ಕಾರಣ ಮತ್ತು ಆರನೇ ತಾರೀಕಿಗೆ ಗಣೇಶ ವಿಸರ್ಜನೆ ಇವೆರಡು ಕೂಡ ಬಂದ ಕಾರಣ ನಮ್ಮ ಈದ್ ಮಿಲಾದ್ ಜುಲುಸವನ್ನು ನಾವು ಎಲ್ಲರೂ ಕೂಡಿಕೊಂಡು ಸೋಮವಾರ ಆಚರಣೆ ಮಾಡಬೇಕಂತ ನಿರ್ಣಯ ತೆಗೆದುಕೊಳ್ಳಲಾಗಿದೆ.
ಒಂಬತ್ತು
ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರರಂದು ಜಾಮಿಯಾ ಮಸೀದಿ ಮುಂದೆ ಒಂಬತ್ತುವರೆಗೆ ಈ ಮೆರವಣಿಗೆಯನ್ನು ಪ್ರಾರಂಭ ಮಾಡ್ತೀವಿ.
ಮೆರವಣಿಗೆ ಎಲ್ಲಿಂದ ಎಲ್ಲಿ?